ಅಕ್ರಮಗಳ ಸರಮಾಲೆ. ಇವತ್ತು ಸ್ಪರ್ಧಾತ್ಮಕ ಪರೀಕ್ಷೆಗಳು ಏನ್ ನಡೀತಾ ಇದೆ ಅದರ ಹೆಸರಲ್ಲಿ ಗೋಲ್ಮಾಲ್, ಹಾದಿ ಬೀದಿಗಳಲ್ಲಿ ಮಾತಾಡ್ತಾರೆ. ಇವತ್ತು ಕೆ ಪಿ ಎಸ್ ಸಿ ಅಂತ ಹೇಳಿದ್ರೆ ಹಾದಿ ಬೀದಿಗಳಲ್ಲಿ ಮಾತಾಡ್ತಾರೆ. ಇವತ್ತು ನಾನು ಪ್ರಮುಖವಾಗಿ ಈ ಚರ್ಚೆ ತಂದಿರುವಂಥದ್ದು ಕರ್ನಾಟಕದ ಬಡ ವಿದ್ಯಾರ್ಥಿಗಳು, ಕನ್ನಡಿಗರಿಗೆ ಕನ್ನಡಿಗರಿಗೆ ಬರ್ತಾ ಬರ್ತಾ ಅದೇನಾಗಿದೆ, ಕನ್ನಡಿಗರ ಸಂಖ್ಯೆನೇ ಕಡಿಮೆ ಆಗ್ತಾ ಇದೆ ಕೆ ಪಿ ಎಸ್ ಸಿಯಲ್ಲಿ. ಯಾವ ಕಾರಣಕ್ಕೆ ಆಗ್ತಾ ಇದೆ ಅಂತ ನನಗೂ ಗೊತ್ತಿಲ್ಲ. ನಾನು ಅಂಕಿ ಅಂಶ ತಗೊಂಡೆ, ಬರ್ತಾ ಬರ್ತಾ ನಮ್ಮ ಸಂಖ್ಯೆನೇ ಕಡಿಮೆ ಆಗ್ತಾ ಇದೆ ಕನ್ನಡಿಗರಿಗೆ. ಮತ್ತೆ ಅದರಲ್ಲೂ ಕೂಡ ಗ್ರೂಪ್ ಎ, ಬಿ ಈ ಪ್ರಮುಖ ಹುದ್ದೆಗಳೇನಿದೆ, ಈ ಹುದ್ದೆಗಳು ನನಗನ್ಸ್ತೈತೆ ನಾವ್ಯಾರೂ ಹೇಳಕ್ಕಾಗಲ್ಲ, ಆ ಪರಿಸ್ಥಿತಿ ಇದೆ. ಹೇಳ್ತೀನಿ ಈಗ ಅದದ್ದು. ಈ ಸಂಸ್ಥೆಯನ್ನ ಪ್ರಾರಂಭ ಮಾಡಿದ್ದು ಇದು ರಾಜಕೀಯ ಹಸ್ತಕ್ಷೇಪ ಇರಬಾರ್ದು, ಜಾತೀಯತೆ ಬರಬಾರ್ದು, ಧರ್ಮ ಬರಬಾರ್ದು, ಸ್ವತಂತ್ರವಾಗಿ ಒಂದು ಸಂಸ್ಥೆ ಕರ್ನಾಟಕದ ಮುಂದಿನ ಭವಿಷ್ಯವನ್ನ ನಿರ್ಮಾಣ ಮಾಡ್ತಕ್ಕಂಥ ಅಸಿಸ್ಟೆಂಟ್ ಕಮಿಷನರ್ಗಳು, ತಹಸೀಲ್ದಾರ್ಗಳು, ಡಿವೈಎಸ್ಪಿಗಳು, ಅಬಕಾರಿ ಇನ್ಸ್ಪೆಕ್ಟರ್ಗಳು, ಈ ತರದಂತ ಕೀ ಪೋಸ್ಟ್ಗಳೇನಿದೆ ಅದಕ್ಕೆ ಮಾಡಿರುವಂಥದ್ದು ಇದು. ಅಂದ್ರೆ ನೀವು ಎ ಸಿ ಅಂದ್ರೆ ನಿಮ್ಗೆ ಗೊತ್ತಿದೆ, ವಿಭಾಗೀಯ ಅವರು ದಂಡಾಧಿಕಾರಿಗಳು, ತಹಸೀಲ್ದಾರ್ ಅಂದ್ರೆ ತಾಲೂಕಿನ ದಂಡಾಧಿಕಾರಿ, ಅಂದ್ರೆ ಮ್ಯಾಜಿಸ್ಟ್ರೇಟ್ ಪವರ್ ಪವರ್ ಅವ್ರಿಗೆ. ಆ ಮ್ಯಾಜಿಸ್ಟ್ರೇಟ್ ಪವರ್ ಇರುವಂತವ್ರಿಗೆ ನೀವು ಇವತ್ತು ಆ ಪರೀಕ್ಷೆಗಳನ್ನ ಮಾಡೋ ಅಂಥದ್ದನ್ನ ಅಕ್ರಮ ಮಾಡಕ್ ಶುರು ಮಾಡಿಬಿಟ್ರೆ ನಾವ್ ಎಲ್ಲಿಗೆ ಹೋಗ್ತೀರಿ? ಹಿಂದೆ ನಾನು ಒಂದು ಹಳೆಯ ಸಿನಿಮಾ ಭೂತಾಯನ ಮಗ ಅಯ್ಯೋ ಅಂತ ಪಿಕ್ಚರ್, ಬಹಳ ಅವಾರ್ಡ್ ಪಿಕ್ಚರ್, ಬಹಳ ಒಳ್ಳೆ ಪಿಕ್ಚರ್ ವಿಷ್ಣುವರ್ಧನ್ ಅವರು. ನನಗಿನ್ನೂ ಕಿವಿಯಲ್ಲೇ ಆಯ್ತತೆ. ಅಲ್ಲಿ ದೇವಯ್ಯನ ಮನೆ ಅರಾಜ್ ಅರಾಜ್ ಅಂತ ಕೂಗ್ತಾ ಇದ್ರು. ಇವತ್ತು ಕೆ ಪಿ ಎಸ್ ಸಿಯಲ್ಲಿ A C post, D C ಇದು ತಹಸೀಲ್ದಾರ್ ಪೋಸ್ಟು ಎಲ್ಲ ಹರಾಜ್ ಕೂಗ್ತಾ ಇದ್ದಾರೆ ಇವತ್ತು. ಹಿಂದೆ ನಮ್ಮ ಸ್ಲೋಗನ್ ಇತ್ತು, ಏನಂತಾರೆ, ದುಡ್ಡೇ ದೊಡ್ಡಪ್ಪ ವಿದ್ಯೆ ಅವರಪ್ಪ ಅಂತ ಇತ್ತು ಹಿಂದೆ. ಈಗೇನಾಗಿದೆ ಅಂತಂದ್ರೆ ವಿದ್ಯೆ ದೊಡ್ಡಪ್ಪ ಲಂಚ ಅವರಪ್ಪ ಆಗಿದೆ ಇವತ್ತು ಕೆ ಪಿ ಎಸ್ ಸಿಯಲ್ಲಿ. ಇವತ್ತು ಒಂದೊಂದಕ್ಕೂ ಪ್ಯಾಕೇಜ್ ಪ್ಯಾಕೇಜ್ ಅದರಲ್ಲಿ ಮೂರು ಪರೀಕ್ಷೆಗಳು, ಪೂರ್ವಭಾವಿ ಪರೀಕ್ಷೆ ಅಂತ ನಡೆಯುತ್ತೆ.
ಮುಖ್ಯ ಪರೀಕ್ಷೆ ಅಂತ ನಡೆಯುತ್ತೆ, ಸಂದರ್ಶನದ ಮೂಲಕ ಪರೀಕ್ಷೆ. ಈ ಪೂರ್ವಭಾವಿ ಪರೀಕ್ಷೆಗೆ ಮಾರ್ಕ್ಸ್ ಜಾಸ್ತಿ ಇರ್ತತೆ, ಮುಖ್ಯ ಪರೀಕ್ಷೆಗೂ ಮಾರ್ಕ್ಸ್ ಇರ್ತತೆ. ಸಂದರ್ಶನ ಮೂಲಕ ನಡೆಯುವಂಥ ಪರೀಕ್ಷೆಗೆ ಇಪ್ಪತ್ತೈದು ಮಾರ್ಕ್ಸ್ ಮಾತ್ರ ಇದೆ. ಹಿಂದೆ ಏನಾಯ್ತು, ಇದು ಅಕ್ರಮ ಆಗ್ತಾ ಇದೆ ಅಂತ ನಮ್ಮ ಸರ್ಕಾರ ಇದ್ದಾಗ ಗೊತ್ತಾದ್ಮೇಲೆ ನಾವೇನ್ ಮಾಡಿದ್ರೆ ಅದನ್ನ ಇಪ್ಪತ್ತೈದು ಮಾರ್ಕ್ಸ್ ಇಳಿಸ್ಬಿಟ್ರಿ. ಮೊದಲು ಓರಲ್ಗೆ ನೂರು ಮಾರ್ಕ್ಸ್ ಕೊಟ್ಬಿಡೋರು, ಯಾರು ಬೇಕೋ ಪಾಸ್ ಮಾಡ್ಬಿಡ್ಬೋದಾಯ್ತು. ಅದರಲ್ಲೂ ಕಂಡೀಷನ್ ಹಾಕಿದಿರಿ, ಎಂಟು ಮಾರ್ಕ್ಸ್ ಕಂಪಲ್ಸರಿ ಯಾರೇ ಇದ್ರು ಕೊಡಬೇಕು, ಇಪ್ಪತ್ತೆರಡರ ಮೇಲೆ ಯಾರಿಗೂ ಜಾಸ್ತಿ ಕೊಡಬಾರ್ದು, ಈ ಕಂಡೀಷನ್ ಹಾಕಿದಿರಿ. ಅದಕ್ಕೆ ಸ್ವಲ್ಪ ರೇಟ್ ಕಡಿಮೆ. ಇವತ್ತು ಪೂರ್ವಭಾವಿ ಪರೀಕ್ಷೆಗೆ ಎಷ್ಟು ರೇಟ್ ಹೋಗ್ತಾ ಇದೆ? ಅರವತ್ತು ಲಕ್ಷ.
ಅಧ್ಯಕ್ಷರೇ, ನಾವು ಇಟ್ಟು ವಿನಂತಿ ಮಾಡ್ಕೊಂಡಾಗೂ ನಿಮ್ಮ ಚಾನಲ್ದಲ್ಲಿ ಏನೂ ಬರ್ತಾ ಇಲ್ಲಲ್ಲ.
ಬಿಡಿ ಸರ್, ಬಂತು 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 ಬಂತು.
ಅಲ್ಲಿ ನೇರವಾಗಿ ನೇರವಾಗಿ ವಿರೋಧ ಪಕ್ಷ ನಾಯಕರು ನಿಮ್ಮದು ಇಷ್ಟರ ಬರ್ಬೇಕು.
ಮತ್ತೇನ ಟೆಕ್ನಿಕ್ ಸರ್ ಈಗ ನೋಡಿ ಯತ್ನಾಳ್ ಅವರೇ, ವಿರೋಧ ನಾನು ನೋಡಿ ವಿರೋಧ ಪಕ್ಷ ನಾಯಕರ ಫೋಟೋ ಎಲ್ಲ ಬಂತು, ನಾನು ನೋಡಿದೆ.
ನಾ ನಮ್ಮದೇನು ಬರ್ಲಿಕ್ಕೆ ನಡೀತದೆ. ಇಲ್ಲ ಅಲ್ಲ, ಎಲ್ಲಿ ಬರ್ ಬರ್ಲಿಲ್ಲ ಅಂದ್ರೆ ಅಧ್ಯಕ್ಷರೇ, ನಾ ಸುಮ್ ಸುಮ್ಮನೆ ಆರೋಪ ಮಾಡ್ಲಿಕ್ಕೆ ನಾವು ತಯಾರಿಲ್ಲ.
ಈಗ ಬರ್ತಾ ಏನೋ ಟೆಕ್ನಿಕ್ ರಿಪೇರ್ ಆಗ್ತಾ ಇದೆ, ಎಲ್ಲ ಬಂದಿದೆ, ಒಮ್ಮೆ ಒಮ್ಮೆ ಬಂದಿದೆ.
ಪ್ರಾಮಾಣಿಕವಾಗಿ ಆರೋಪ ಮಾಡ್ತಾ ಇದ್ದೀವಿ.
ನೀವು ಸುಮ್ಮನೆ ಹೇಳುದಿಲ್ಲ, ಮತ್ತೆ ನೀವು ಬಂದಾಗ ನೋಡ್ಲಿಲ್ಲ ಅಷ್ಟೇ, ನೀವು ಸಹ ಸತ್ಯವೇ.
ಅದ ಈ ಈಗ
ಸ್ವಲ್ಪ ನೋಡ ಬರ್ತದೆ ಟೆಕ್ನಿಕಲ್, ಅದಕ್ಕೆ ಟೆಕ್ನಿಕಲ್ ಪ್ರಾಬ್ಲಮ್ ಸರಿಯಾಗ್ತದೆ.
ಒಂದ್ ಕ್ಷಣ ತೋರ್ಸಿ, ಒಂದ್ ಕ್ಷಣ ತೋರ್ಸಿರ ಆಯ್ತಾ?
ಟೈಮ್ ಯಾಕೆ ವೇಸ್ಟ್ ಮಾಡ್ತಾರೆ ಅದಕ್ಕೆ?
ಯಾಕೆ ಈ ಸರ್ಕಾರದ
ಇಲ್ಲ, ಈ ತರ ಮಾಡ್ತಾನ ಚಲೋ ಅಲ್ಲ.
ಬರ್ತದೆ ಬರ್ತದೆ, ಟೆಕ್ನಿಕಲ್ ಸರಿಪಡಿಸ್ತಾ ಇದ್ದಾರೆ ಅವರು.
ನಮ್ಮ ಮುಖ ತೋರಿಸ್ಲಿಕ್ಕೆ ಭಯ ಇದೆಯಾ? ಯಾವಾಗ ಸರಿಪಡಿಸಿದ್ರಿ
ಏನ್ ಅಧ್ಯಕ್ಷರೇ, ಈ ತರ ಇಷ್ಟು ಮಾಡ್ತಾನೆ ಆಗಬಾರ್ದು.
ಏನ್ರಿ ಅಧ್ಯಕ್ಷರೇ?
ನೋಡಿ ಅವರು ಟೆಕ್ನಿಕಲ್ ಸರಿಪಡಿಸ್ತಾರೆ, ನಾನು ಏನ್ ಮಾಡ್ಲಿ?
ಹೆಂಗ್ರಿ ನೀವು ಅಲ್ಲಿ ಏನು ಬ್ಲಾಕ್ ಮಾಡ್ರಿ ಅದನ್ನ ತೆಗೆದು ಬಿಡ್ರಿ.
ಏನ್ ಅಧ್ಯಕ್ಷರೇ,
ಏ ಇಲ್ಲ ಇಲ್ಲ,
ಎಲ್ಲ ಲಾಕ್ ನಿಮ್ ಕಡೆನೇ ಇರ್ತೈತೆ.
ನೀವು
ನೀವು ಮಾತಾಡಿ, ನೀವು ಅವ್ರು ಮಾತಾಡೋದು ಇಷ್ಟ ಇಲ್ವಾ ನಿಮ್ಗೆ?
ಇನ್ ನಾವ್ ಆಚೆ ಕಡೆ ಹೋಗಿ ನಿಂತು ಮಾತಾಡ್ಬೇಕಾಗತ್ತೆ ನೋಡ್ರಿ.
ಈಗ ನಾ
ಇವ್ರು ಮಾತಾಡೋದು ಇಷ್ಟ ಇಲ್ವಾ?
ನಾನು ಅಲ್ಲೋಗ್ತೀನಿ
ಆ ಕಡೆ ಹೋಗಿ ನಿಂತು ಮಾತಾಡ್ತೀವ್ರಿ,
ಆಯ್ತು,
ಅಲ್ಲ, ನಾನು ಅಲ್ಲೋಗಿ ಕೂತ್ಕೊಂಡು ಮಾತಾಡ್ಲಾ?
ಅಲ್ಲಿ ಅವಕಾಶ ಕೊಡ್ಬೇಕು. ಆ ಪ್ರಿಯಾಂಕಾ ಖರ್ಗೆ ಮಗಲ್ ನಿಂತು ಮಾತಾಡ್ತೀವಿ.
ಅಧ್ಯಕ್ಷರ ಆ ಕ್ಯಾಮ್ರಾ ಜೂಮ್ ಮಾಡನ್ರಿ ಬರುತ್ತೆ. ಮಾತಾಡ್ಲಿ, ಯಾಕೆ ಟೈಮ್ ವೇಸ್ಟ್ ಮಾಡಬೇಡಿ.
ಹಾ, ಆ ಪ್ರಿಯಾಂಕ್ ಖರ್ಗೆ ಅವ್ರು ಅದಲ್ಲ, ಅವ್ರ ಮಗ್ಳು ನಿಂತು ಮಾತಾಡ್ತೀವಿ ಅಂದ್ರೆ ಬರ್ತೈತಿ.
ಎತ್ತ ರೆಕ್ಟಿಫೈ ಮಾಡ್ತಾರೆ ಅದನ್ನು.
ಬರೇ ಪ್ರಿಯಾಂಕಾ ತೋರಿಸ್ತಾರೆ, ಏನ್ ಮಾಡೋದು?
ಅದನ್ನು ಟ್ರಯಲ್ ಮಾಡ್ಬಿಡೋಣ ಸರ್ ಮತ್ತೆ.
ಕೂತ್ಕೊಳ್ಳಿ.
ಅಲ್ರಿ ಪ್ರಿಯಾಂಕಾ ಬರೇ ನಿಮ್ಮನ್ನೇ ತೋರಿಸ್ತಾವ ಹಳ್ಳಿ ಮಿಳ್ಳಿ.
ಇಲ್ಲ ಸರ್,
ಅವರ ಮೇಲೆ ಯಾಕೆ ಅವ್ರ ನಿಮ್ಮ ಕಂಟ್ರೋಲ್ ಅವರ ಮೇಲೆ ಕೊಡಬೇಡಿ.
ಒಮ್ಮೊಮ್ಮೆ ಮುಖ್ಯ ಎಲ್ಲ ಒಮ್ಮೊಮ್ಮೆ ಮುಖ್ಯಮಂತ್ರಿನೂ ತೋರಿಸೋದಿಲ್ಲ, ನಿಮ್ಮನ್ನೇ ತೋರಿಸ್ತಾರೆ.
ಪ್ರಿಯಾಂಕ ಅವರೇ, ನಿಮ್ ನಿಮ್ಮ ಕಂಟ್ರೋಲ್ ಅವರ ಮೇಲೆ ಕೊಡಬೇಡಿ.
ಎಷ್ಟು ಭಯ ಇರ್ಬೇಕು. ಆ ನಿಮ್ಮ ಭಯ ಯಾಕಾಯ್ತು ನೋಡ್ರಿ ನಿಮ್ಮ ಪಕ್ಷದಾಗ.
ನೋಡಿದೆ ಸರ್, ಅಲ್ಲಿ ನೋಡಿದೆ.
ಆ ಪ್ರಿಯಾಂಕಾ ಬರ್ಲಿಲ್ಲ ಅಂದ್ರ ಅವನಿಗೆ, ಪ್ರಿಯಾಂಕಾ ಬರ್ಲಿಲ್ಲ ಅಂದ್ರ ಮರುದಿವಸ ಮರುದಿವಸ ಮುಖ್ಯಮಂತ್ರಿಗೆ ಮತ್ತು ಸ್ಪೀಕರ್ ಫೋನ್ ಬರ್ತೈತೆ ದಿಲ್ಲಿದಿಂದ, ನನ್ನ ಮಗನ ಬಗ್ಗೆ ಯಾವನೂ ಬರಲಿಲ್ಲ ಏಕೆ?
ಇಲ್ಲ ಸರ್, ಈ ಬಹಳ ಗಂಭೀರವಾದಂತ ವಿಷಯ ಇದೆ ಸರ್, ರೆಕಾರ್ಡಿಂಗ್ ಹೋಗ್ತಾ ಇದೆ, ಮಾಧ್ಯಮ ಸ್ನೇಹಿತರಿದ್ದಾರೆ, ನಾವು ಕೂತ್ ಕೇಳಕ್ ತಯಾರಿದ್ದೇವೆ. ನೋಡಿ, ಇಲ್ಲ ಯತ್ನಾಳ್ ಸಾಹೇಬ್
ಬೇರೆ ಯಾಕೆ ಆ ರೀತಿ ಯಾವ್ದು ಕೂಡ ಇಲ್ಲ, ಇದು ನಿಮ್ಮದೇ ಒಂದು ಕಲ್ಪನೆ, ನೀವೇ ಮಾತಾಡುವಂಥದ್ದು.
ಏನಂತೆ
ಪ್ರಿಯಾಂಕಾ ಎಷ್ಟು ಪವರ್ಫುಲ್ ಅದ್ರ ನೀವೇ ಮುಖ್ಯಮಂತ್ರಿ ಆಗ್ಬೇಕಪ್ಪ.
ಏನ್ ಮಾಡ್ಲಿ? ಆಯ್ತು
ಇದೆಲ್ಲ ಪರಿಸ್ಥಿತಿ ನೋಡ.
ಏನ್ ಸರ್?
ಪ್ರಿಯಾಂಕ ಅವರೇ ಕೂತ್ಕೊಳ್ಳಿ, you don't react.
ಇಲ್ಲ, ನಾನೇನ್ ಹೇಳ್ತಾ ಇರೋದು ಸರ್, ಇದು ಇಂಪಾರ್ಟೆಂಟ್ ಇಶ್ಯೂ ಇದೆ, ಕೇ ಎಲ್ಲರೂ ಕೇಳಕ್ ತಯಾರಿದ್ದಾರೆ, ಮಾಧ್ಯಮ ಸ್ನೇಹಿತರಿದ್ದಾರೆ, ರೆಕಾರ್ಡಿಂಗ್ ಹೋಗ್ತಾ ಇದೆ, and it is very important.
ಅದೇ ಕರೆಕ್ಟ್.
ಈಗ ಇಲ್ಲ ಸರ್, ನಾವು ಮ್ಯಾನಿಫೆಸ್ಟೋನಲ್ಲಿ ಎಲ್ಲ ಹುದ್ದೆಗಳು ತುಂಬಬೇಕು ಅಂತಾನೆ ಇದೆ. ನಮ್ ನಮ್ಮ ಇಲಾಖೆಗಳು ಹುದ್ದೆಗಳದ್ದು ಬಹಳಷ್ಟು ಸ- ಸಮಸ್ಯೆಗಳು ಅಲ್ಲಿ ಹೋಗಿ ಆ, ಬಿದ್ದಿವೆ ಅಲ್ಲಿ. So we are ready to accept whatever reforms you are suggesting ಅಂತ ಅಷ್ಟೇ.
ಹೇಳಿ, ನಾನು ಮುಂದೆ ಕಳಿಸ್ತೇನೆ ಅಂತ ಹೇಳಿ ಈಗ ತಮಾಷೆ ಮಾಡ್ತಾರೆ ಬಿಡೋದ್ರಲ್ಲಿ.
ಸನ್ಮಾನ್ಯ ಅಧ್ಯಕ್ಷರೇ,
ಬರ್ತಾ ಇಲ್ಲ ಅಂತ ನೋಡಿ ಸರ್. ಈಗ
welcome.
ನಿಮಗೆ ನಮ್ಮ ಮುಖಾನು ಬರಲ್ಲ ತಟ್ಟೆ.
ಇದ್ರಿ ಈ ಟೆಕ್ನಿ ಒಂದು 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 ಸೆಕೆಂಡ್ ರೀ.
ಈಗ ಹೆಚ್ಚಿಗೆ ಬಂದ್ರೆ ಬರ್ತದೆ ನೋಡಿ ಸರ್.
ಟೆಕ್ನಿಕ್ ಟೆಕ್ನಿಕಲಿಯಾಗಿ ಏನು ಪ್ರಾಬ್ಲಮ್ಮು ಗೊತ್ತಿಲ್ಲ.
ನೋಡೋಣ, ಬರ್ತೈತಾ ಇಲ್ಲ ಚೆಕ್ ಮಾಡಿ.
ಒಂದು ವೇಳೆ ಅವ್ರಿಗೆ ಅದರದ್ದು ಆತಂಕ ಇದ್ದರೆ ಅದು ಸರಿಯಾಗುವವರೆಗೆ ಅದನ್ನ ಆಫ್ ಮಾಡಿ.
ಹಾ, ಬಂತೆ ನಿಮ್ದು ನೋಡಿ ಸರ್.
ಹಾ, ಬಂತ್ ನೋಡಿ ಸರ್.
ಅಲ್ಲ, because they may be taking it light or we we should not take it light. ಅದು ಸರ್ಕಾರ ಇದ್ರೊಳಗೆ ಹಿಂಗೆ ಮಾಡ್ತಾನೋ ಅಂಥೇಳಿ ತಪ್ಪು ಕಲ್ಪನೆ ಆಗೋದು ಬೇಡ.
ಸರಿ ಸರಿಯಾಗ ಎಲ್ಲಿಗೆ
ಪ್ರಚಾರ ಇರಲಿ, ಪ್ರಸಾರ ಇರಲಿ, ನಮಗೆ ಎಷ್ಟು ದೊರಕಬೇಕು ಅಷ್ಟು ನಿಮಗೆ ದೊರಕಬೇಕು. ನೀವು ರಾಷ್ಟ್ರ ಮಟ್ಟದೊಳಗೆ ಎಲ್ಲ ಮಾಧ್ಯಮಗಳ ಕತ್ತಿಚಿಗೆ ನೀವು ಏನು ಬೇಕಾದ್ ಮಾಡ್ಕೊಂತಿದ್ರೆ ಅದನ್ನ ಅದಕ್ಕೆ ಬೇರೆ ವೇದಿಕೆ ನೋಡ್ಕೊಂತೀವಿ ನಾವು. ಆದರೆ ಇಲ್ಲಿ ಮಾತ್ರ ನಮಗೆ ಅವ್ರಿಗೆ ಸರಿಯಾಗಿಯೇ ಅದು ಸಿಗಬೇಕು, ಪ್ರಚಾರ ಸಿಗಬೇಕು, ಅದರದ್ದು ರೆಕಾರ್ಡಿಂಗ್ ಆಗಬೇಕು. ಅದಕ್ಕೆ ಯಾವುದರ ಕಾರಣಕ್ಕೆ ಅದು ಸರಿ ಆಗಲಿಲ್ಲ ಅಂದರೆ you put it off.
ಅಲ್ಲ ಸರ್, ಅಲ್ಲ ಒಂದ್ ನಿಮಿಷ ಒಂದ್ ನಿಮಿಷ.
ನೋಡ್ರಿ ಅಧ್ಯಕ್ಷರೇ, ಈಗ ನೀವು ಈ ಸದನದ ಮಾಲೀಕರು, ನಾವು ನಿಮ್ಮನ್ನ ಕೇಳಕತ್ತೀವಿ.
ಯಾಕೆ ಚ
ನೀವು ನ್ಯಾಯ ಕೊಡ್ಬೇಕಾಗಿದ್ದು ನೀವು ಆ ಪೀಠ ಮ್ಯಾಗ ಕೂತೀರಂದ್ರೆ ನಾವು ಆ ಪೀಠಕ್ಕೆ ನಮಸ್ಕಾರ ಮಾಡ್ತೀವಿ. ನೀವು ಹಿಂಗೆ ಮಾಡ್ಲಕತ್ರ ನೀವು ಸದನವನ್ನ ಒಂದು ಪಕ್ಷದ ಪರವಾಗಿ ಪ್ರಚಾರದ ಮಾಧ್ಯಮಗಳಿಗೆ ಇದೊಂದು ಒಂದು ರೀತಿ ಇದು ಮಾಡ್ತಾ ಇದ್ರೆ,
ಅಲ್ಲ, ಅವ್ರದ್ದು ಅಲ್ರಿ ಅದು. ಟೆಕ್ನಿ ಟೆಕ್ನಿಕಲಿ ಏನೋ ಪ್ರಾಬ್ಲಮ್.
ಆಯ್ತು.
ಯಾಕಂದ್ರೆ ನಾವು ವಿರೋಧ ಪಕ್ಷದವ್ರು ಮಾತಾಡಿದ ಚರ್ಚೆಗೆ ಹೋಗಿ ಮುಟ್ಟುದೇ ಇಲ್ಲ.
ಈಗ ನೀವೇ ಪೀ ನೀವೇ ಪೀಠದಲ್ಲಿ ಕೂತ್ಕೊಂಡವರು, ನೀವೇ ಮಾಲೀಕರು, ನೀವೆಲ್ಲ ಹೇಳಿ ಹೇಳಿ ನಾನು ಹೇಳಿದಾಗ ಸ್ವಲ್ಪ ಕೇಳಿ, ಸ್ವಲ್ಪ ಕೂತ್ಕೊಳ್ಳಿ ನೀವು.
ನೀವು ಹೇಳಿ, ನಾನು ಹೇಳ್ತೇನೆ, ಅದು ಏನೇ ಆಗಲ್ಲ.
ಹಾ ಆಯ್ತು. ಈಗ ಹಾಗೆ ಕೂತ್ಕೊಳ್ಳಿ, ಹಾಗೆ ಮಾತಾಡ್ ಕೇಳಿ.
ಅಲ್ಲ ಸರ್, ಸರ್ ಈಗ ಒಂದೇ ಒಂದೇ ನಿಮಿಷ, ನಾನು ನಾನು ಮಾತಾಡಲ್ಲ. ಈಗ ನೀವು ಆ ಪೀಠಕ್ಕೆ ಬರೋಕ್ಕಿಂತ ಮೊದಲು ಪಕ್ಷಕ್ಕೆ ರಾಜೀನಾಮೆ ಬರೆದು ಸಹಜವಾಗಿ ಬರ್ತೀರಿ, ನೀವು ಮಾಡ್ತೀರಿ.
ಆ ಏನಾಯ್ತು ಈಗ? ಹೌದು,
ಇದು ಏನಾಗಿದೆ, ಇದನ್ನೆಲ್ಲ ನೋಡಿದಾಗ ಒಂದೊಂದ್ ಸರಿನಾರು ನೀವು ಪಕ್ಷಾತೀತವಾಗಿರಿ.
ಆಯ್ತು. ನಾಲ್ಕು ಈಗ ನಿಮ್ಮ ಸಲಹೆ ಸ್ವೀಕರಿಸಿ ಕೂತ್ಕೊಳ್ಳಿ.
ಏನ್ ಫ್ಲೋ ಹೊರಟೋಯ್ತು,
ಇದು ಇದು.
ಈಗ ನೋಡಿ ನೋಡಿ ಒಂದ್ ಸೆಕೆಂಡ್.
ಸ್ಪೀಕರ್ ಪಕ್ಷಾತೀತವಾಗಿ ಇದಾರೆ ಬಿಡ್ರಿ.
ಈಗ ಇದರ ಬಗ್ಗೆ ಪ್ರತಿಪಕ್ಷ ನಾಯಕರೇ, ಇದರ ಬಗ್ಗೆ ಹಾಗೆ ಸಬ್ಜೆಕ್ಟ್ ನಾನು ಕೂಡ ಅಧಿಕ ಮೀಟಿಂಗ್ ಅನ್ನು ಅದಕ್ಕಾಗಿ ಬೇಕಾಗಿ ಹತ್ತು ನಿಮಿಷ ಮುಂದಕ್ಕೆ ಹಾಕಿ ಅವ್ರು ಕರೆಸಿ ವಿಚಾರ ಹೇಳಿದ್ದೇನೆ.
ಬರ್ಲಿಲ್ಲಲ್ಲ ಅವ್ರು.
ಯಾಕಂದ್ರೆ ಟೆಕ್ನಿಕಲ್ ರಿಪೇರ್ ಮಾಡ್ತೀನಿ ಅಂತ ಹೇಳಿದ್ರು ನನ್ನ ಹತ್ರ ಕೂಡ. ಒಂದ್ ಸೆಕೆಂಡ್ ಒಂದ್ ಸೆಕ್
ಅಧ್ಯಕ್ಷರ, ಆ ರಿಪೇರಿ ಮಾಡ್ಲಕ್ಕ ನಟ್ ಬೋಲ್ಟ್ ಏನ್ರದು?
ಆಯ್ತಾಗ ನಿಮ್ಗೆ ಗೊತ್ತೇ, ನೀವು ಹೋಗಿ ರಿಪೇರ್ ಮಾಡಿ ಬನ್ನಿ ಹಾಗಾದ್ರೆ.
ನಟ್ ಬೋಲ್ಟ್ ರಿಪೇರಿ ಮಾಡೋದಲ್ಲ, ಸಾಫ್ಟ್ವೇರ್ ಸಾಫ್ಟ್ವೇರ್ ನೀವು
ಆಯ್ತು, ಅದು ನಮ್ಗೆ ಗೊತ್ತಿಲ್ಲಲ್ಲ. ನಾನು ಹೇಳ್ದು ಕೇಳಿ, ನಾನು ಕೇಳಿ ರಾಜ್ಯ ನೋ
ಪಾಸ್ವರ್ಡ್ ಹಾಕಿ ಆ ಕಡೆಯಿಂದ ಆ ಕಡೆ ತೋರ್ಸಂಗಿಲ್ಲ ಅದು.
ಅಧ್ಯಕ್ಷರೇ,
ನಿಮ್ಮ ನಿಮ್ಮ ಕಾಲೇಜು
ಅಧ್ಯಕ್ಷರೇ,
ನಿಮ್ಮ ನಿಮ್ಮ ಯತ್ನದವ್ರೆ, ನಿಮ್ಮ
ಏನೋ ನೋಡ್ರಿ ಅಧ್ಯಕ್ಷ, ನಿಮ್ಮ್ಯಾಗ ನಮ್ದು
ಅಧ್ಯಕ್ಷರೇ,
ಏ ಖರ್ಗೆ ಅವ್ರೆ,
ಅಪಾರ ಗೌರವ ಐತಿ.
ಆದ್ರೆ ನೀವು ಈ ಪಾರ್ಸಲಿಟಿ ಮಾಡ್ಲಕತ್ತಿಲ್ಲ, ಇದನ್ನ ನಾನು ತೀವ್ರವಾಗಿ ಖಂಡಿಸ್ತೇನೆ.
ಅಲ್ಲಿ ನೋಡಿ, ನಾನು ಕೇಳಿ, ನಾನೀಗ ಅದನ್ನು ಅವ್ರಿಗೆ ಕರೆಸಿ ಮಾತಾಡಿಸ್ಬೇಕ ಹೇಳಿದ್ದೇನೆ. ನೋಡಿ, ಟೆಕ್ನಿಕಲ್ ಟೈಮ್ ಬೇಗ ಮಾತು ಮಾಡೋದಿದ್ರೆ ಮತ್ತೆ ಇಲ್ಲಿ ಕರೆಸಿಗೋ ನಿಮ್ಮ ಮುಂದೆ ನಿಲ್ಲಿಸ್ತೇನೆ. ಒಂದು
ಹಾಗಾದ್ರೆ ಈ ಎಚ್ ಕೆ ಪಾಟೀಲ್ ಸಾಹೇಬ್ರ ಇರ್ತ ನಾವು ಬಂದರ ಮಾಡಿಬಿಟ್ರಿ, ಅವು ಬರೀ ನಿಮ್ಮ ಮಾರಿ ನೋಡ್ಕೊತ್ಕೊಂಡ್ರ ನಾವು
ಈಗ ಬನ್ನಿ, ಯಾರು ಇಲ್ಲಲ್ಲ. ಇನ್ನೊಂದು ಏನಂತ ಹೇಳಿದ್ರೆ, ನಾನು ಹೇಳಿದ್ದೇನೆ, ನಮ್ಗೆ ನಿಮ್ಮ ಕಾಳಜಿಯೆಲ್ಲವೂ ಅರ್ಥ ಆಗ್ತದೆ.
ಅಲ್ಲಿ ಅಲ್ಲಿ ತನಕ ಬಂದ್ ಮಾಡಿಬಿಡ್ರಿ, ಅಲ್ಲಿ ಹಾಕ್ಬಿಡ್ರಿ. ಪುನರ್ ತಂತ್ರ ಏನಾದ್ರು ಇದು ದೋಷ ರಿಪೇರಿ ಆಗುವವರೆಗೆ ಇದನ್ನು ಬಂದ್ ಮಾಡಲಾಗಿದೆ ಅಂತ ಅಟ್ಟು ತೋರಿಸ್ಬಿಡ್ರಿ ಸಾಕು.
ಆಯ್ತು, ಅದನ್ನು ಯಾಕೆ ಒಂದೇ ಈ ಚಿಂಗಮ್ ತರ ಚಕ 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 ಎಂತ ಮಾಡ್ತೀರ ಅದನ್ನ ಹಿಡ್ಕೊಂಡು? ಒಂದು ನಿಮ್ಗೆ ಯತ್ನವ್ರೆ ನೋಡಿ, ನಿಮ್ಮ ಆ ಬೇಡಿಕೆ ಕಾಳಜಿ ಎಲ್ಲಕ್ಕೂ ನಮ್ಗೆ ಅರ್ಥ ಆಗಿದೆ. ಯಾಕೆ ರಾಜಕಾರಣಿಗಳಿಗೆ ಪ್ರಚಾರದ ಒಂದು ಆಕ್ಸಿಜನ್ ಇದ್ದಾಗೆ ಇದಕ್ಕೆ. ಸೊ ಇಲ್ಲದೆ ನನ್ಗೆ ಅರ್ಥ ಆಗ್ತದೆ.
ಇದು ಬಿಜೆಪಿ ಅವ್ರಿಗೆ ಜಾಸ್ತಿ ಅದು.
ಅದಕ್ಕಾಗಿ ನಾನು ಹತ್ತು ನಿಮಿಷ ಮುಂದೆ ಕರೆದಿದ್ದೇನೆ, ಸರಿಪಡಿಸ ನೋಡುವ. ಇಲ್ಲದಿದ್ದರೆ ನಾನೀಗ ನಮ್ಮ ಕಾನೂನು ಸಚಿವರಾಗಿ ಸರಿಯಾಗೋ ತನಕ ಇದನ್ನ ಬಂದ್ ಮಾಡಿಸಬೇಕಾದ್ರೆ ನಮ್ಗೆ ಅದು ವಿಚಾರ. ನಾವು.